ಬಿಲ್ ಪೇ ಮಾಡಂಗಿಲ್ಲ, ಏನೂ ಇಲ್ಲ.
ನಾನು ಬೇಕಾದ್ರೆ ಏನಕ್ಕೋಸ್ಕರ ಮಾನ ಮರ್ಯಾದೆ ಅಂದ್ರೆ ಎತ್ತಿದ ಕೈ.
ಹೋದ್ರೆ ಬಿಲ್ ಮಾಡಿಸ್ಬೇಕು, ಹಿಂಗೋದ್ರೆ ಆಚೆನೆ ಹೋಗ್ಬಿಡ್ತೀವಿ. ನೋಡಿ, 5 to 14 years ಹತ್ರ ಬಂದವಳೀಗ. ಉಷಿತಾ, ಕಷ್ಟ ಮಾನ ಮರ್ಯಾದೆ ಕಡಿಬೇಡ ಉಷಿತಾ. ಮೈ ಅನ್ಪೇಡ್ ಆಂಗರ್. ನಮ್ಮ ಆಟೋ ಡ್ರೈವರ್ಸು.
ಎಲ್ಲರಿಗೂ ಸುಸ್ವಾಗತ. Welcome back to our YouTube channel Sandhyavlogs. Actually ಇವಾಗ day 2 of my shopping, clothes shopping ಮತ್ತು ಗ್ರೋಸರಿ ಎರಡಕ್ಕೂ ಬಂದಿದ್ದೀವಿ ಇವತ್ತು. ಗ್ರೋಸರಿ ಒಂದಿನ, ಕ್ಲೋತ್ಸ್ ಆಗಿದೆಯಲ್ಲ, ಹಾಂ, ಗ್ರೋಸರಿ ಸೆಕೆಂಡ್ ಡೇ.
ಏನಾದ್ರೆ ಏನು,
ಅದೇ ಡೇ 2 ಆಫ್ ಶಾಪಿಂಗ್. ನಾನು ರಷ್ಯಾಗೆ ಹೋಗ್ತಿದ್ದೀನಿ, ಅದಕ್ಕೆ ಶಾಪಿಂಗ್ ಇದೆ ಸೆಕೆಂಡ್ ಡೇ. ನಿಮಗೆ ಅಮ್ಮ ಕೈ ಶಿವರ್ ಆಗ್ತಿದೆ ಅಲ್ಲೇ.
ಕುಡ್ಕಿ, ಅದಕ್ಕೆ ಜಾಸ್ತಿ ಕುಡಿಬೇಡ ಅನ್ನೋದು.
ಇಲ್ಲ ಗೈಸ್, ನಾನು ಒಳ್ಳೆ ಒಳ್ಳೆ ಕುಡಿಯಲ್ಲ. ನಾನು ಒಂದು ಕ್ಲಾತ್ ನೋಡ್ತೀನಿ, ರಷ್ಯಾದಲ್ಲಿ ಎಷ್ಟು ಇಲ್ಲಿ ಎಷ್ಟು ಕಂಪೇರ್ ಮಾಡಿ ನೋಡೋಣ ಇವತ್ತು. ನಾನು ಕಾಣಿಸ್ತಿದ್ದೀನ ಇಲ್ಲ ಗೊತ್ತಿಲ್ಲ, ನಾನು ಆ್ಯಂಗಲ್ ಬಗ್ಗೆ ಮರ್ತ್ಬಿಡಿ.
ಎಷ್ಟ್ ಚೆನ್ನಾಗಿ ಆರಾಮಾಗಿ ಇದ್ದಿದ್ದು ಇಂಡಿಯಾ ಹುಡುಗಿನ ರಷ್ಯಾದಲ್ಲಿ ಹಂಗೆ ರಷ್ಯಾದಲ್ಲಿ ಹಿಂಗೆ ಅಂತ ಕಾಲಿಗೆ ಬಿದ್ದಿ ಬೇಳಾಡಿ ಕರ್ಕೊಂಡ್ ಬಂದಿದ್ದಾಳೆ ನಮ್ಮ ಹರ್ಷಿತಾ ಇವತ್ತು.
ಎಷ್ಟು ಕಷ್ಟಪಟ್ಟಿದ್ದೀನಿ ಇವತ್ತು ಇವಳನ್ನ ಕರ್ಕೊಂಬರೋಕೆ ಅಂದರೆ 1 o'clock ನಾನು ಸ್ಟಾರ್ಟ್ ಮಾಡಿದ್ದೀವಿ ಇವಳನ್ನ ಬೇಡಕ್ಕೆ. ಇವಾಗ 6:30 7 o'clock ಇವಾಗ ಬಂದಿದ್ದಾಳೆ ಆಚೆಗೆ. ಬಂದಿದ್ದೀವಿ ಇಲ್ಲಿಗೆ ಅಂದ್ರೆ ಎಷ್ಟು ಅರ್ಥ ಮಾಡ್ಕೊಂಡು ಎಷ್ಟು ಬೇಳಾಡಿದ್ದೀನಿ ಅಂತ.
ಸೊ ನಾನು ರೆಡಿ ಆಗೋದಕ್ಕೆ ಅಷ್ಟು ಟೈಮ್ ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡಿ. ಇವತ್ತು ಆ್ಯಕ್ಚುಲಿ ನಾನು ಬಾತ್ ಮಾಡೋಕ್ಕೂ ಬಿಟ್ಟಿಲ್ಲ ಮೇಡಮ್ ಅವರು.
ಛೀ, ಅದಕ್ಕೆ ಸ್ಮೆಲ್ ಬರ್ತಾ ಇದೆ.
ಅಂದ್ರೆ ನಾನು ಹೇಳ್ತಿರೋದು ಅಷ್ಟಕ್ಕೂ ಟೈಮ್ ಕೊಡ್ದಿರಂಗೆ ಎಳ್ಕೊಂಬಂದವಳೆ. ಎಡಿಟ್ ಮಾಡ್ತಿದ್ದೆ, ಆಮೇಲೆ ಲೇಟ್ ಆಯ್ತು ಕರ್ಕೊಂಬಂದ್. ಅರೆ ಇವಾಗ ಜೂಡಿಯೋ ಕರ್ಕೊಂಬಂದವಳೆ. ಏಯ್ ಫಸ್ಟ್ ತಿನ್ಸೆ, ನಾನೇನ್ ತಿಂದಿಲ್ಲ ಮಧ್ಯಾಹ್ನದಿಂದ. ಇವಳು ಒಳಗಡೆ ಹೋದ್ರೆ ಬರೋದು ಮಾಡ್ತಾಳೆ ಒಂದ್ 3 ಅವರು ಬೇಕು.
ಎಲ್ಲ ಮೋಮೋಸ್ DMart ಹತ್ರ ಇರೋದಿಲ್ಲಲ್ಲ
ಗೈಸ್, ಮೋಮೋಸ್ ಇಲ್ಲ ಅಲ್ವಂತ ಇರೋದು. ಹೇಳಿದಿದ್ರೆ ಅಲ್ಲಿ ಕರ್ಕೊಂಡು ಹೋಗ್ತಿದ್ದೆ.
ಮಾಡಿ, ಹೋಗಿ ಬರೋಣ ನನ್ಗೇನು.
ಇವತ್ತು ಯಾಡೆ ಇದು ಓದೋದು. ನಮ್ಮ ಹುಡುಗಿ MBBS ಓದ್ತಾಳೆ ಗೈಸ್. ನಮ್ಮ ಹುಡುಗಿ ಗೈಸ್, ನಂಗೂ ಗೊತ್ತಿಲ್ಲ ಯಾಡೆ.
ಫ್ರೈಡೇ ಇವತ್ತು.
Oh yeah, ಏ I am very happy dude, so that I can eat some non veg. Studio shopping, ಆಮೇಲೆ DMart ಹತ್ರ ಹೋಗ್ಬೇಕಾದ್ರೆ we will have some momos ಅಂತ ಅನ್ಕೊಂಡಿದೀವಿ.
Will go to Malleshwaram tomorrow. Malleshwaram
ಅಲ್ಲೇನು
ಇಲ್ಲಿ ಇವಾಗ ಏನಾಗುತ್ತೆ ಗೊತ್ತಾ, ನಾನು ಯಾವುದೋ ಒಂದು ಟಾಪ್ ತಗೊಂಡಿರ್ತೀನಿ ಅನ್ಕೋ, ರಷ್ಯಾದಲ್ಲಿ 100 ಜನ ಅದೇ ತರ ಟಾಪ್ ಹಾಕೊಂಡ್ ಬಂದಿರ್ತಾರೆ.
ಏನಾದ್ರೇನು ಬಟ್ಟೆ ಇರೋದು ಮಾನ ಮುಚ್ಕೊಳಕ್ಕೆ ಯಾವ್ದೋ ಒಂದು ತಗೊಂಡ್ ಹೋಗು. ನಿಮ್ಮ ಮಕ್ಕಳನ್ನ ಅಬ್ರಾಡಲ್ಲೆಲ್ಲ ಓದಿಸ್ಬೇಕು, ತಂಗಿದಿರ್ನ ಓದಿಸ್ಬೇಕು, ಸಿಬ್ಲಿಂಗ್ಸ್ನ ಓದಿಸ್ಬೇಕಂತ ಎಲ್ಲ ಅನ್ಕೊಳಕ್ ಹೋಗ್ಬೇಡಿ. ಊಟನ ಮುಂದೆ ಇಕ್ಕಿ ತಿನ್ಬೇಡ ಅಂದ್ರೆ ತಿನ್ನಲ್ಲ. ಬಟ್ಟೆ ಅಂಗಡಿ ಕರ್ಕೊಂಬಂದು ನನ್ನ ಬಟ್ಟೆ ಈಸ್ಕೊಂಬೇಡ ತಗೊಂಬೇಡ ಅಂದ್ರೆ ತುಂಬಾ ದೊಡ್ಡ ಅದಾಗಲ್ಲ, ಆಗ್ದಿರೋ ಕೆಲಸ ನನ್ಗದು. ನೋಡಿ ಇವಾಗ ಸ್ಟಾರ್ಟ್ ಮಾಡ್ತಾಳೆ, ಯಾವ್ದಾವ್ದು ತಗೊಂತಾಳೆ ಅಂತ ನಿಮ್ಗೂ ತೋರಿಸ್ತೀನಿ. ಸೊ ಇವಾಗ ಬಿಟ್ಟಿಯಾಗಿ ನಾನು ಓ ಗೈಸ್ ಇದೆ same same but different, no different.
Same same but different
ನಾನು ಇದನ್ನ ವೇರ್ ಮಾಡಿದ್ದೀನಿ, ಇಲ್ಲಿ ಮರ್ಚಿಕ್ಕವ್ರೆ.
ಅಷ್ಟೇ.
ಇನ್ನ ಅದೆಷ್ಟು ಇಸ್ಕೊಂತಾಳೋ.
ಇದು ಎಕ್ಸ್ಟ್ರಾ ಸ್ಮಾಲ್ ಅಂತೆ ಕಣೆ.
ಇನ್ನ ಎಕ್ಸ್ಟ್ರಾ ಸ್ಮಾಲ್ಗಿಂತ ಬಿಟ್ಟು ಇನ್ ಯಾವ್ದಾದ್ರು ಸೈಜ್ ಇಂಟ್ರೊಡ್ಯೂಸ್ ಮಾಡಿ ನನ್ನ ತಂಗಿಗೋಸ್ಕರ. ಪರ್ಕೆ ಕಡ್ಡಿ ತರ ಅವಳೆ, ಪರ್ಕೆ ಕಡ್ಡಿನೇ ಇವಳಿಗಿಂತ ಒಂಚೂರು ದಪ್ಪ ಇರುತ್ತೆ. ಇದು ಆಕ್ಚುಲಿ ನಂದು ಅಲ್ಲ, ಪವಿ ಫ್ರೆಂಡ್ ಅವಳಿಗಂತ ಕೊಟ್ಟಿದ್ದು, ನಾನು ಹಾಕೊಂಡು ಯೂಸ್ ಮಾಡಿ ಹಳೆ ಬಟ್ಟೆ ಮಾಡ್ತಾ ಇದ್ದೀನಿ.
ಅದಕ್ಕೆ ನಾನು ಸೇಮ್ ಆ ಥರದ್ದೇ ಟ್ವಿನ್ನಿಂಗ್ ಮಾಡೋಣ ಅಂತ ನಾನು ಒಂದು ತಗೊಂಡಿದ್ದೀನಿ.
ಇವಳು ರಷ್ಯಾದಲ್ಲಿ ಇರೋದ್ರಿಂದ ನಾನು ಯಾವ ತರ ಬಟ್ಟೆ ಹಾಕೊಂತೀನೋ ಆಲ್ಮೋಸ್ಟ್ ಬಟ್ಟೆ ಇವಳ ಹತ್ರನೂ ಸೇಮ್ ಸೇಮ್ ಇರುತ್ತೆ ಅಷ್ಟೇ.
ಗೈಸ್, ಇನ್ಮೇಲೆ ಫೋಟೋ ಸ್ಟೋರಿ.
ಒಂದು ಪಬ್ಲಿಕ್ ಅಕೌಂಟ್ ಆಗಿದೆ, ಇನ್ಮೇಲೆ ಅಲ್ಲಿ ಹೋಗಿ ಬಟ್ಟೆ ಹೆಂಗ್ ಕಾಣ್ತಿದೆ ಅಂತೆಲ್ಲ ತೋರಿಸ್ತಾಳಂತೆ. ಸೊ ನೋಡ್ಬಿಡಿ ಆಯ್ತಾ. ಫಸ್ಟ್ ಈ ಜೀನ್ಸ್ ತಗೊಂಡವಳೆ ನೋಡಿ, ಅವಳು ಬಂದ್ರೆ ಅವಳು ಆರಾಮಾಗಿ ಶಾಪ್ ಮಾಡ್ತಾಳೆ, ನನ್ಗೆ ಬ್ಯಾಗ್ ಕೊಡ್ತಾಳೆ, ಬ್ಯಾಗ್ ಇಟ್ಕೊ ಅಂತ. Having sibling like this no, you have to bear everything. ಆ ಜೀನ್ಸ್ ಪ್ಯಾಂಟ್ ಒಂದೇ ತರದ್ 100 ತಗೊಂತಾಳೆ. ಇವಾಗ ಹೇಳ್ತಾಳೆ ನನ್ನ ಹತ್ರ ಜೀನ್ಸೇ ಇಲ್ಲ ಅಂತ. ಹೇಳ್ಬಿಡೆ ನಿನ್ ಡೈಲಾಗು.
ಇಲ್ಲ, ಅದು
ಎಲ್ಲಾರು ಹೋಗಿ ನಾನೇ ವಿಶ್ವ ಕಿಶಕ್ ಹೋಗಿ ಸಾಯ್ತೀನಿ.
ಎಕ್ಸ್ಟ್ರಾ ಸ್ಮಾಲ್ ಇರೋದು ಒಂದು ಮುಂದೆ ಇರೋದು ಮತ್ತೆ ನಂಗೆ ಇದು ದೊಡ್ಡದು ಅನಿಸ್ತದೆ.
ಎಕ್ಸ್ಟ್ರಾ ಸ್ಮಾಲ್ ಇವಳಿಗೆ ದೊಡ್ಡದು ಅನ್ಸಿದ್ರೆ ಇದಕ್ಕಿಂತ ಚಿಕ್ಕ ಸೈಜ್ ಇನ್ನೂ ಯಾರು ಇಂಟ್ರೊಡ್ಯೂಸ್ ಮಾಡಿಲ್ಲ, ಮಾಡಿದಾಗ ನಿಂಗೆ ತಗೊಂಬಂದ್ ಕೊಡ್ತೀನಿ.
ಸೀರಿಯಸ್. ಇದೆ ಕಿಡ್ ಸೆಕ್ಷನ್ಗೆ ಹೋಗೋಣ ನೋಡಿ.
ಕಿಡ್ ಸೆಕ್ಷನ್ಗೆ ಹೋಗ್ಬೇಕಂತೆ. ಇಲ್ಲ ಜೀನ್ಸ್ ಎಷ್ಟಿರುತ್ತೆ ರಷ್ಯಾದಲ್ಲಿ ಮಿನಿಮಮ್?
1500 ಕಮ್ಮಿ ಅಂದ್ರೆ.
1500 ಸ್ಟಾರ್ಟಿಂಗ್. ಕಮ್ಮಿ ಕ್ವಾಲಿಟಿ, ಲೋ ಕ್ವಾಲಿಟಿನಾ ಅಥವಾ ಹೆಂಗೆ?
ಓಕೆ ಓಕೆ ಅಂತ ಲೋಯ.
Okay okay.
ಮತ್ತೆ ಟಾಪ್ಸ್ಗಳು ನೋಡಿ, ಇದು ಎಷ್ಟಿದೆ ಇಲ್ಲಿ? ಇದು 299. ಸೇಮ್ ಕ್ಲಾತ್, ಸೇಮ್ ಈ ಥರದ್ದು ಬೇಕಂದ್ರೂ ಸಿಗುತ್ತೆ. 800 900 ಇರುತ್ತೆ.
Guys, actually Russia is costly. ಅವಳು ಹೇಳ್ತಾಳಲ್ಲ ಅಲ್ಲಿ ಬಟ್ಟೆ ಅವಳು ಏನು ಪರ್ಚೇಸ್ ಮಾಡಲ್ಲ ಅಂತ, ಅದು ನಿಜ. ಆಕ್ಚುಲಿ ಸಿಕ್ಕಾಪಟ್ಟೆ ಕಮ್ಮಿ ಮಾಡ್ತಾಳೆ.
ಮಾಡ್ತೀನಿ ಅಂದ್ರೆ ಕಮ್ಮಿ ಮಾಡ್ತೀನಿ, ತುಂಬಾ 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 ಕಮ್ಮಿ ಮಾಡ್ತೀನಿ.
ನಾನು ಬರ್ಡೇಗೆ ಬಟ್ಟೆ ಇಸ್ಕೊಬೇಕು. My birthday is near, yeah I am very much excited.
ನೀ ತಗೊಂಡು
ಏನಕ್ಲೆ ನೆಲ ಸಾರ್ಸೋ ಬಟ್ಟೆಗೆಲ್ಲ ಇನ್ವೆಸ್ಟ್ ಮಾಡಬಾರ್ದು ಗೈಸ್.
ತಗೋ, ಇಲ್ಲಿ ಬ್ಯಾಗ್ ಒಳಗೆ ಬ್ಯಾಗ್ ಏನಕ್ಕೆ ಇಟ್ಕೊಂಡಿದ್ಯಾ?
ಹಾಕಕ್ಕ ನಿನ್ಗೆ ನನ್ಗೆ ಗೊತ್ತಕ್ಕ, ಒಂದು ಸರ್ವೆಂಟ್ ಬೇಕಿತ್ತು ನಿನ್ಗೆ, ಫ್ರೀ ಸರ್ವೆಂಟು, ಕಾಸು ಕೊಡಂಗಿಲ್ಲ ಏನಿಲ್ಲ, ಅನ್ಪೇಯ್ಡ್ ಸರ್ವೆಂಟ್ನ ಹುಡ್ಕೊಂಡಿದ್ಯಾ.
ಹಾ, ಬ್ಲ್ಯಾಕ್ ಶೇಡ್. ಅಲ್ಲಿ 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 ಇಲ್ಲಿ ನಾನು ಇಲ್ಲಿ ಬೇರೆ ಕಲರ್ ಇದೆ, ನಾನು ನೋಡಿಲ್ಲ ನೋಡಿ.
ನಾನು ಹೇಳೋದನ್ನ ಕೇಳಿಸ್ಕೊಳ್ಳೋದು ಇಲ್ಲ ಇವಳು. ಅದು ಕಿತ್ತೋಗಿರೋದು ಹೊಲ್ದಂಗಿದೆ ಅಲ್ಲಿ, ಸ್ಟೈಲ್ ಅಂತೆ.
ಎಲ್ಲಿ? ಏ, ನಿಂಗೆ ಸ್ಟೈಲ್. ಅರೆ, ನನ್ನ ಸೈಜ್ ಇಲ್ಲ, ಸ್ಟೈಲ್ ಚೆನ್ನಾಗಿಲ್ಲ ಸ್ಟೈಲ್. ಇದ್ರಲ್ಲಿ ನನ್ನ ಸೈಜ್ ಇದೆ.
ಅಕ್ಕ ಬೇಕಂದ್ರೆ ತಗೋ.
ನೀನು ಹೇಳ್ಮೇಲೆ ಅನಿಸ್ತಾ ಇದೆ.
I am every time right yeah.
ತುಂಬಾ
Guys, fashion is okay, ನಂಗೂ ಇಷ್ಟ. ಬಟ್ ಹೆಂಗಿರ್ಬೇಕಂದ್ರೆ ಕೆಲವೊಂದು ಅನ್ಸ್ಬೇಕದು ಫ್ಯಾಷನ್ ಅಂತ, ಇದನ್ ಫ್ಯಾಷನ್ ಅಂತಾರ ಅಂತ ಆ ತರ ಇರಬಾರ್ದು. ನನ್ನ ಬರ್ಡೇಗೆ I thought of buying this.
ಅಷ್ಟೇ, ಇನ್ನೇನು ಬ್ಲ್ಯಾಕ್ ಐತೆ.
ಇಷ್ಟೇನಾ ಗೈಸ್? ಇಷ್ಟೇ ಅಂತೆ. Oh no no no, this is not good. ಹಾಕೊಳ್ಳೋದು ಆಗಲ್ಲಪ್ಪ ಇದು, ಬಿದ್ದು ಬಿದ್ದು ಹೋಗ್ತೀನಿ. ಈ ಕಡೆ ಗ್ರಿಪ್ಪೇ ಇಲ್ಲ. ಸುಮ್ಮನೆ ತಗೊಂಡ್ಬಿಟ್ಟು ಆಮೇಲೆ ವೇಸ್ಟ್ ಮಾಡಿದ್ರೆ ನಮ್ಮಮ್ಮ ಚಪ್ಪಲಿ ತಗೊಂಡು ಇದ್ರಲ್ಲೇ ಹಾಕುತ್ತೆ, ಬೇಡ. Is buying this. Fine, good, cool. ಹಾ ಬೈ. ಗೈಸ್, ಇವಾಗ ಮೇಡಮ್ ಅವರು ಬಂದಿದ್ದಾರೆ ಶೂಗೆ. ಆ ಬ್ಲ್ಯಾಕ್ ಸ್ಯಾಂಡಲ್ಸ್ ಬೇಡವಂತೆ. She changed her mind within a second without any other thought. ಇವಾಗಿದಂತೆ. ಓಕೆನಾ ಮೇಡಮ್?
ಟ್ರೈ ಟ್ರೈ.
ಒಂದ್ಸರಿ ವೇರ್ ಮಾಡ್ತೀರಾ ಪ್ಲೀಸ್? ಮಾಡಿ ಸಾಯಿರಿ. Guys, colour, look at the shoes colour.
ಈ ಕಲರ್ ಆಗಿರ್ಬೇಕಾಗಿದೆ ಶೂ, ಯಾವ ಕಲರ್ ಅಲ್ಲಿ ಇದೆ? ಇಲ್ಲ, ಅದು ಇವಳ್ದೆ ಶೂ, ನಂದಲ್ಲ.
ಯಾವಾಗಿಂದ
ಅವ್ರ ಕಂಪ್ಲೇಂಟ್ ಮಾಡ್ತೀನಿ ನೋಡಿ ಅಂತ, ಗಬ್ಬು ಶೂ ಹಾಕೊಂಡ್ ಬಂದು ಇದ್ರೊಳಗಡೆ ಕಾಲಿಕ್ತವಳೆ ಅಂತ. ಲೇ, ಅವ್ರು ಒಂಚೂರು ಕವರ್ ಗಿವರ್ ಕೊಡ್ತಾರೆ, ನಾವು ಹಾಕೊಳ್ಳೆ. ವರ್ಷಿತ ವರ್ಷಿತ ವರ್ಷಿತ, ಅಲ್ಲಿ ಕಂಪ್ಲೇಂಟ್ ವರ್ಷಿತ, ಕಂಪ್ಲೇಂಟ್ ಮಾಡ್ತೀನಿ ವರ್ಷಿತ.
ಮುಚ್ಚು ಸಂಧ್ಯಾ, ಸಂಧ್ಯಾ
ಎಕ್ಸ್ಕ್ಯೂಸ್ ಮೀ,
ಮುಚ್ಚು ಬಾಯ್. ಇದು ಆಗ್ತಾ ಇಲ್ಲ ಅಲ್ಲೇ.
ಓಕೆನಾ?
ಏ ಚೇರ್ ಬೇಕು ಬಾರೆ.
ಅಲ್ಲಿಲ್ವಾ, ಕುತ್ಕೋ. ಹೆಂಗ್ ಹೋಗ್ತಾನೆ? ಒಂದ್ಸರಿ ಅವ್ರಿಗೆ ಕಂಪ್ಲೇಂಟ್ ಮಾಡ್ತಿದ್ದೆ ನಾನು.
ಮುಚ್ಚು ಸಂಧ್ಯಾ.
ಅಣ್ಣ ಬಂದ್ಬಿಟ್ಟು ಹಿಂಗೆ ಪಕ್ಕದಲ್ಲಿ ಹೋದ. ಅಯ್ಯೋ, ನನಗೆಲ್ಲ ಬರ್ತಾನೆ ಸ್ವಲ್ಪ ಜೋರಾಗಿ ಮಾತಾಡ, ನನ್ನ ಹತ್ರ ಮೈಕ್ ಇಲ್ಲ.
ಸಡನ್ ಆಗಿ ಸಡನ್ ಆಗಿ ಇಲ್ಲ,
ಒಂದ್ ಮೈಕ್ ಇಸ್ಕೊಡ್ತೀನಿ ನೀನು? ಎಷ್ಟು ಖರ್ಚು ಮಾಡಿಸ್ತೀಯ? ಅದ್ರಲ್ಲಿ ಒಂದೇ ಒಂದು ಮೈಕ್ ಇಸ್ಕೊಡಕ್ಕಾಗಲ್ವೇನೆ?
ಬೇಕಾ ಮೈಕ್ ಬೇಕಾ?
ಬೇಡ ವರ್ಷಿತ, ಅದನ್ನ ಕೊಡ್ಸ್ಬಿಟ್ಟು ಆಮೇಲೆ ನನ್ನ ಬರ್ಡೇ ಗಿಫ್ಟ್ ಅನ್ಬಿಡು, ಜೈ ಅನ್ಬಿಡು.
ಅದು ಅಷ್ಟೇ ಬಡಿಬೇಕು.
ಸೊ ಫನ್.
ನೀನು ಅದು ಕೇಳಿಲ್ಲ ಅಂದ್ರೆ ಅದು ಇಸ್ಕೊಡ್ತಾ ಇರ್ಬೇಕು.
ಬೇಡ ಬೇಡ ನನ್ಗದು.
ಏನ್ ಬೇಕಾ?
ಬರ್ಡೇ ಗಿಫ್ಟಾ? ಇಂಥ ಚಿಕ್ಕ ಚಿಕ್ಕದ್ರಲ್ಲೆಲ್ಲ ಮುಗ್ಸಲ್ಲ. ನನಗ್ ಮಾತ್ರ ಆಟಮ್ ಬಾಂಬ್ ಹಾಕ್ಬಿಟ್ಟು ನೀನ್ ಮಾತ್ರ ಬಿಜ್ಲಿ ಕೊಡ್ಸ್ತೀಯ.
ಏನ್ ಬೇಕು ಹೇಳು, ಸೀರಿಯಸ್ ಆಗಿ ಹೇಳು, ಏನ್ ಬೇಕು? ಇದು ಬೇಕು ಅಂತ ಕೇಳಿ.
ಗೈಸ್, ಒಳ್ಳೆ ಟೈಮ್.
ಇದೇ ಟೈಮ್. ಆಮೇಲೆ ನೋಡು, ನಾನು ಕೊಡ್ಸಲ್ಲ, ನೀನು ತಗೊಳಲ್ಲ, ಅಷ್ಟೇ ಹೇಳ್ತಾ ಇದೀನಿ.
ನನಗೆ ಸದ್ಯಕ್ಕೆ ರಷ್ಯಾ ಕಳ್ಸೋದು ಸ್ವಲ್ಪ ತೊಂದ್ರೆ ನಮ್ಮ ಮನೇಲಿ, ಅದಾಗಿ ಜಾತ್ರೆ ಎಲ್ಲ ಇಸ್ಕೊಂಬೇಡ.
ಏ ನೋಡ್ತಾ ಇದೀನಿ ತಡಿ.
ನನ್ನನ್ನೇ ಜಾತ್ರೆ ಅಂತಾಳೆ. ನಾನ್ ಕೊಡ್ಸಿದ ಬಟ್ಟೆ ಅಲ್ಲೋಗಿ ಹಾಕೊಂಡು ಫೋಟೋ ಎಲ್ಲ ಇಟ್ಸ್ಕೊಳ್ಳೋದಲ್ದಿರ ಇವಾಗ ನನ್ನನ್ನೇ ಜಾತ್ರೆ.
ತಗೊಂಡ್ಲಾ?
ಅಪ್ಡೇಟ್ ವರ್ಷನ್ ಆಫ್ ರಷ್ಯಾ ಚೆನ್ನಾಗಿದೆ.
ಇದು ತಗೊಂಡ್ಲಾ? ಅಲ್ಲ, ಕಲರ್ ಇಲ್ಲ ನನ್ನ ಹತ್ರ. ಇದಕ್ಕಿಂತ ಲೈಟ್ ಕಲರ್ ಇದೆ
ಹತ್ರ ಯಾವ್ದು ಇಲ್ಲ ಬಿಡಿ, ನಿನ್ ಹತ್ರ ಬಟ್ಟೆನೇ ಗತಿ ಇಲ್ಲ.
ರಷ್ಯಾದಲ್ಲಿ.
ಗೈಸ್, ನಮ್ಮ ವರ್ಷಿತಾಗೆ ಇಷ್ಟು ಕಲೆಕ್ಷನ್ಸ್ ಅಲ್ಲಿ ನಂಗೆ ಇದಿಷ್ಟ ಆಯ್ತು, ಆ ಕಲರ್ ಇಷ್ಟ ಆಯ್ತು, ಇವಳಿಗೆ ಇದಿಷ್ಟ ಆಯ್ತಂತೆ. ಅದೇ ಇವಳು ಹೆಂಗಿದ್ರು ನರ್ಸ್ ಆದ್ಮೇಲೆ ಇದೇ ಕಲರ್ ತಲ್ವಾ ಹಾಕೊಳ್ಳೋದು.
ಅದು ಮರ್ಷಕ್
ನನ್ಗಿದಾಗುತ್ತೆ ಆಗಲ್ಲಲ್ಲೇ ನಂಗೆ.
ಏ ಆಗತ್ಲೆ.
ಮೀನ್ ತುಂಬಾ ದೊಗ್ಳೆ ಆಗುತ್ತಲೆ.
ಇಲ್ಲ ಇಲ್ಲ, ಕರೆಕ್ಟಾಗಿ ಆಗುತ್ತೆ. ನಿಜ ಹೇಳ್ತೀನಿ, ಸೀರಿಯಸ್ ಕರೆಕ್ಟಾಗಿ ಆಗುತ್ತೆ.
ಗೈಸ್, ಅವಳಿಗೆ ಎಲ್ಲೂ ಇಷ್ಟ ಆಗಿಲ್ಲ ಅನ್ಬಿಟ್ಟು ಬಂದವಳೀಗ 11 to 12 years. ಅದ್ರಲ್ಲಿ ಇವಳು ಸೆಲೆಕ್ಷನ್ ಬೇರೆ, ಚೈಲ್ಡ್ ಚೈಲ್ಡ್ ತರ ಎತ್ತಿಕೆ. ಒಂಚೂರು ಚೆನ್ನಾಗಿರೋದಾದ್ರೂ ತಗೊಳ್ಳೆ. This is good ಲೇ. ಈ ಶರ್ಟ್ ಚೆನ್ನಾಗಿದೆ.
ನಂದು ನಿಂದು ಟೇಸ್ಟ್ ಇಷ್ಟೊಂದು ಡಿಫರ್ ಆಗ್ತಿದೆ ಸರಿ.
ಗೈಸ್, ಇದು ಚೆನ್ನಾಗಿದೆ ಗೈಸ್. ಇದು ಹಾಕೊಂಡು ಡಾರ್ಕ್ ಬ್ಲೂ ಜೀನ್ಸ್ ಹಾಕೊಂಡು ವೈಟ್ ಶೂಸ್ ಹಾಕೊಂಡ್ರೆ
ಹಾಕೊಂಬಿಡು ಸಂಧ್ಯಾ ನೀನೆ.
ಈಸ್ಕೊಡೆ, ನನ್ ಮಗುಗೆ ಈಸ್ಕೊಡಿವಂತೆ ಬಿಡು.
ಎಷ್ಟು ಕ್ಯೂಟ್ ಇದೆ ನಂಗೆ ಇಷ್ಟ ಆಯ್ತು.
ಲೇ, ನಿನ್ ಕೂದ್ಲೇ ಕಾಣ್ತಿದೆ, ಮುಖನೇ ಕಾಣಲ್ಲ ಅಲ್ಲೇ. ಆದ್ರೂ ಬೇಡ ಬಿಡು, ಅದೇ ಚೆನ್ನಾಗಿತ್ತು. ಎಷ್ಟು ಕ್ಯೂಟ್ ಆಗಿದೆ ಪಾಪು ಬಟ್ಟೆಗಳು. ಇಷ್ಟೇ ಬಟ್ಟೆ. ಓ ಮೈ ಗಾಡ್, ಚೆನ್ನಾಗಿದೆ. ನನಗೆ ಹುಡುಗಿನೇ ಆಗೋದು.
You are my favourite flower.
ಈ ಕಿಡ್ ಸೆಕ್ಷನ್ ಬರೋ ಚಿಕ್ಕ ಮಕ್ಳು ಬಟ್ಟೆ, ಕ್ಯೂಟ್ ಕ್ಯೂಟ್ ಸೆಲೆಕ್ಷನ್ಸ್ ನೋಡಕ್ಕೆ ಹೆಂಗ್ ಹೆಂಗಿರುತ್ತಲ್ಲ.
So cute. Hair band ಇದೆ ಗೈಸ್. ನೋಡಕ್ಕೆ ಅಟ್ರಾಕ್ಟಿವ್ ಅನ್ಸ್ತು. ಶೈನ್ ನೇಲ್ ಕಲರ್. ಓ, ಜಾತ್ರೆ ಫುಲ್ ಜಿಂಗಲಾಲ ಉಲ್ಲಾಲ ಉಲ್ಲಾಲ ಜಿಂಗಲಾಲ ಲಾಲ. ಓ ಮೈ ಗಾಡ್. ಅಕ್ಕ ಇಕ್ಕು. Guys, full party vibes. Nails ಅಲ್ಲಿ ಪಾರ್ಟಿ ವೈಬ್ಸ್. ಏನೇ ಇದು? 5 to 14 years Ashita. ನೋಡಿ, 5 to 14 years ಹತ್ರ ಬಂದವಳೀಗ. ಅಶಿತಾ, ಕಷ್ಟ ಮಾನ ಮರ್ಯಾದೆ ಕಡಿಬೇಡ ಅಶಿತಾ, ನನ್ ಮರ್ಯಾದೆ.
ನಾವು ಮಗುಗೆ ಇಸ್ಕೊಂತ ಇರೋದು, ನಮ್ಮ ಮಗುಗೆ.
ಆ ಯಾರ್ಗೆ? ಎಕ್ಸ್ಕ್ಯೂಸ್ ಮೀ, ನಮ್ಮ ಮನೇಲಿ ಎಲಿಫೆಂಟ್ಸ್ ಇರೋದು, ಪಾಪು ಯಾರು ಇಲ್ಲ.
ನಿಂಗ್ ಗೊತ್ತಾ, ನಂಗೆ ಗೊತ್ತಿಲ್ಲ.
ಯಾರ್ಗೆ ಯಾರ್ಗೆ ಅಂತ ಗೊತ್ತಿಲ್ದಿರ ಕಿಡ್ ಸೆಕ್ಷನ್ ಅಲ್ಲಿ ಬಂದು ಕಿಡ್ಸ್ ಬಟ್ಟೆ ತಗೊಂತವಳೆ. ಮೇ ಬಿ ಇವಳ್ಗಾಗತ್ತೆ ಅನ್ನೋ ಹೋಪ್ ಅಲ್ಲ ಅವಳ.
ಅರೆ ಎಲ್ಲ ಪಿಂಕ್ ಪಿಂಕ್
ಲೇ, ಆ ಕಿಡ್ ಬಂದು ಹೊಲ್ಟೋಯ್ತ್ಲೆ. ಕಿಡ್ ಸೆಕ್ಷನ್ ಅಲ್ಲೂ ಬಿಡಲ್ಲ ಈ ದೊಡ್ಡವರು ಅಂತ.
This is my main motive. Night pant ಹೋಗಿ
ಅದಕ್ಕೆ ಶರ್ಟು ಇಲ್ಲ ಐತೆ, ಇದನ್ನೇ ತಗೊಂಬಿಡು ಸುಮ್ನೆ. ನಿಂಗೆ ಅಲ್ಲೆಲ್ಲ waste.
13 to 14 years ಸಿಕ್ತು. ಇದು ನೋಡಿ, ನನ್ನ perfect size 13 to 14 years ಹುಡುಕ್ಬೇಕು ನಾನು. ತಗೊಂಡ್ರೆ ಇಲ್ಲ, ಇದಕ್ಕಿಂತ ಚಿಕ್ಕ ತಗೊಂಡ ಇದು.
ನಿಂಗೆ ಯಾವ್ದು ಬೇಕೋ ಅದ್ ತಗೊಳಕ.
ನೀನೇನು ಸ್ವಲ್ಪ ಲೂಸ್ ಜಾಸ್ತಿ ಲೂಸ್ ಇದೆ ಅನ್ಸುತ್ತೆ 13 to 14.
ಲೇ, ನಾನು ಇವಾಗ ನಾನು ಹೇಳಿದ್ ನೀನ್ ತಗೊಂತೀಯ ಇಲ್ಲ ತಾನೆ? ಸುಮ್ನೆ ಏನಕ್ಕೆ ಕೇಳ್ತೀಯಾ? ಅದೇ ನಾನು ಹೇಳಿದ ಆಪೋಸಿಟ್ ತಗೊಳಕ್ಕೆ ನನ್ನ ಒಪಿನಿಯನ್ ಬೇರೆ ಕೇಳು. ಎಕ್ಸ್ಕ್ಯೂಸ್ ಮಿ ಬ್ರೋ, ಹೆಂಗೆಂಗೋ ತುರುಕ್ತಾವಳ ನೋಡ್ರಿ ಬ್ರೋ, ಹೆಂಗ್ ತುರುಕ್ತಾವಳೆ ನೀವು ಪಡೋ ಕಷ್ಟನ. ಪರ್ಫೆಕ್ಟ್. ಏಯ್, ಅದು ಕರೆಕ್ಟ್ ಇತ್ತು ಅಶಿತಾ, ಇದು ತುಂಡ ಬರ್ತಿದೆ ಅಶಿತಾ.
ಲೇ, ನನ್ ಕಾಲಿರೋದು ಇಲ್ಲಿಗೆ.
ಹ್ಞೂ, ತುಂಡ ಬರ್ತಿದೆ. ಅವಾಗ ಅವಾಗಲೂ ನನ್ನ ಸಜೆಷನ್ಸ್ ಕೇಳ್ಬೇಕು. ಇವಾಗ ತಗೊಂಡ ಟಾಪು ತಗೊಂಡ್ಬಿಡ್ ಬಾ. ಏಯ್, ಚೆನ್ನಾಗಿದೆ ಬಾ. ಏಯ್, ಯಾಕಾಗಲ್ಲ? ನೀನ್ ಇರೋದೇ ಪರ್ಕೆ ಕಡ್ಡಿ ತರ. ಏಯ್ ವರ್ಷ ಆಗತ್ ಬಾರೆ, ಆಗತ್ತೆ ಗೈಸ್ ಇವಳಿರೋ ಸೈಜ್ಗೆ. ಹೋಗ್ಬಿಟ್ಲು.
ಎಷ್ಟು ಓವರ್ ಆಗ್ತೀನಿ ಎಲ್ಲ ನಮ್ಮನ್ನೇ ನೋಡ್ತಿರ್ತಾರೆ ಅಲ್ಲಿ. ಒಂದ್ಸರಿ ನಾನು ಬಿಡ ಅಂದ್ಮೇಲೆ ಬೇಡ ಅಷ್ಟೇ, ಬಂದ್ಬಿಡು.
ಇಲ್ಲ, ಅದು it was very cute Ashita.
ನಾನು ನೋಡು ಕೇಳಿಸ್ಕೊ, ನಾನು ಬೇಕಾದ್ರೆ ಏನಕ್ಕೋಸ್ಕರ ಮಾನ ಮರ್ಯಾದೆ ಅಂದ್ರೆ ಎತ್ತಿದ ಕೈ. ಬೇರೆಯವ್ರು ಏನಾರು ತಿನ್ಕೊಳ್ಳಿ ಪರವಾಗಿಲ್ಲ, ಅರೆ ನನಗೆ ಮಾನ ಮರ್ಯಾದೆ ಇರ್ಬೇಕು. ಅವ್ರು ಅನ್ಕೋತಾರೆ, ಛೀ ಏನಿರು ಇದು ದೊಡ್ಡ ಸೆಕ್ಷನ್ ಬಂದು ಇವ್ರು ಇಸ್ಕೊಂತಾರೆ ಅಂತ ಅನ್ಕೊಂಬಾರ್ದು.
Guys, ನನ್ನ ತಂಗಿ ದೊಡ್ಡ ದೊಡ್ಡ ಮಾತಾಡ್ತಾವಳೆ. My sister is grown up dude. ಅಷ್ಟ ನಡಿ ಕಿಡ್ ಸೆಕ್ಷನ್ಗೆ. ನಿನ್ಗೆ ಇಲ್ಲಿ ಸೈಜ್ ಇಲ್ಲ, ಎಷ್ಟ್ ಸರಿ ಹೇಳಿ ನಿನ್ಗೆ ಇಲ್ಲಿ ಸೈಜ್ ಇಲ್ಲ ಅಂತ.
ಅದೇನು ಹಂಗೆಲ್ಲ ಚೈಲ್ಡ್ ಚೈಲ್ಡ್ ಥರ ಸಿಗ್ತದೆ, ಎಲ್ಲ ಚೈಲ್ಡ್ ಚೈಲ್ಡ್ ಥರ ಸಿಗ್ತದೆ, ಚೈಲ್ಡ್ ಚೈಲ್ಡ್.
ಇವಳು ಕೊಡೋ ಬಿಲ್ಡಪ್ಗೆ ಆಸ್ if she is grown ಅನ್ನೋ ತರ ಕೊಡ್ತಾಳೆ, is grown up ಅನ್ನೋ ತರ. ಹೇಳಿ ಇವಾಗ
ತೇಜಾಗ ಒಂದೊಳ್ಳೆ ಶರ್ಟ್ ಹುಡ್ಕಿದೀವಿ.
ಪುಕಿ ತೇಜಾಗ ಇದು ಕೊಡ್ಸೋಣ ಗೈಸ್. ಸೋ ಕ್ಯೂಟ್, ಅವ್ನಿಗೆ ಸೂಟ್ ಆಗುತ್ತೆ.
ಹಿಂದೆ ಪ್ರಿಂಟೆಡ್ ಇಲ್ಲ. ಇದ್ ನೋಡಿ ಎಷ್ಟ್ ಚೆನ್ನಾಗಿದೆ. ಹಿಂದೆ ತೋರ್ಸು ಜನಕ್ಕೆ, ಹಿಡ್ಕೊ.
ಅಷ್ಟ್ ಚೆನ್ನಾಗಿದೆ ಅಂತ ತಾನೇ ನಾನು ಒಂದ್ ಇಸ್ಕೊಂಡಿದ್ದು.
ಈ ತರ ಪ್ರಿಂಟೆಡ್ ಹುಡುಕ್ತವಳೆ, ಸಿಗ್ತಾ ಇಲ್ಲ. ಅವಳು ನೋಡಿ ಹಿಂಗ್ ಓಡಾಡ್ತಾವಳೆ, ನನ್ನನ್ನ ಈ ತರ ಈ ತರ ಈ ತರ ಓಡಾಡಿಸ್ತಾವಳೆ. ಒಂದ್ಸರಿ ನನ್ಗೂ ಅನ್ಸುತ್ತೆ, ಇವ್ಳು ಕುಡಿಯೋ ಕಾಫಿಲಿ ಒಂಚೂರು ವಿಷ ಗಿಷ ಬೆರ್ಸ್ಕೊಡೋಣ ಅಂತ.
ಕಾಫಿನೇ ಕುಡಿಯಲ್ಲ.
ಅದಕ್ಕೆ ಇವಳು ಕಾಫಿನೇ ಕುಡಿಯಲ್ಲ. ಕುಡಿದ್ರೆ ನಾನೇ ಕುಡಿಸ್ತಾ ಇರ್ಬೇಕು. ಆಯ್ತಾನೆ? ಏನು
ಇದೆಲ್ಲ ಗಲೀಜಾಗಿರೋ ಬಟ್ಟೆ.
ಏನಕ್ಕೆ ತಗೊಂತೀಯ ಅದು ಬಿಡು. ಅಷ್ಟು ತಗೊಡೆ.
ಛೀ ಅಂತಾಳೆ.
ಅಷ್ಟೇ ಇದು.
ಓ, ಇದು ಮರ್ಚ್ಕೊಂಡಿರೋದೇ ಸ್ಟೈಲ್. ನಾನೆಲ್ಲ ಬೈ ಮಿಸ್ಸಾಗಿ ಮರ್ಚ್ಕೊಂಡೈತೆ ಅನ್ಕೊಂಡು.
ಲೇ, ಅದು ಮರ್ಚ್ಕೊಂಡಿರೋದೇ ಸ್ಟೈಲ್ಲೇ. ಇವಳದು ನಿಂಗ್ ಬಿಚ್ತಾವಳು ಬೇರೆ. ಲೇ ಅಷ್ಟ.
ನನ್ನ ಸೈಜ್ ಇಲ್ಲ.
My unpaid hanger, my unpaid servant, my unpaid ಎಲ್ಲ.
ಇನ್ನು ಅವಳೇ ಪೇ ಮಾಡ್ತಾಳೆ, ಅನ್ಪೇಡ್ ಅಲ್ಲ, ಅವಳೇ ಎಲ್ಲ ನಂಗೆ ಪೇ ಮಾಡ್ತಾಳೆ. ಆದ್ರೆ ಎಲ್ಲ
ನನಗೆ ಇಲ್ಲೊಬ್ರು ಸಿಕ್ಕಿದ್ರು, ಅವ್ರು ಹೇಳಿದ್ರು ನಾನು ವಿಡಿಯೋದಲ್ಲಿ ಕಾಣೋದಕ್ಕಿಂತ ಲೈವಲ್ಲಿ ಚೆನ್ನಾಗಿ ಕಾಣ್ತೀನಂತೆ. ಸೊ ನಾನು ಅದನ್ನೇ ವರ್ಷನ್ ಕೇಳ್ತಾ ಇದ್ದೆ,
ಎಂತ ಅನರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಎಂತ ಅನರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ ಗೈಸ್. ನಂಗೆ ಎರಡು ಕೆಟ್ಟದಾಗೆ ಕಾಣಿಸ್ತಾರೆ, ಹೆಂಗೆ ಚೆನ್ನಾಗಿ ಹೆಂಗೆ ಚೆನ್ನಾಗಿ ಕಾಣಿಸ್ತಾರೋ ಗೊತ್ತಿಲ್ಲ.
ಇನ್ನೂ ಚೆನ್ನಾಗಿ ಕಾಣ್ತೀನಿ. ಈ ತರ ಅವಮಾನಗಳು ನಾನು ಸಹಿಸ್ಕೊಂಡಿರೋದಕ್ಕೆ ಬದುಕ್ತಾ ಇದ್ದೀನಿ ಗೈಸ್ ಜೀವನದಲ್ಲಿ basically. Guys, look at my outfit.
ಅದು ಮಾಡಿದಂತೆ.
ಎಷ್ಟು ಬಟ್ಟೆ ತಗೊಂಡ? ಸ್ಟಾರ್ಟಿಂಗ್ ಎಷ್ಟು ಎತ್ಕೊಂಡಿದ್ದೆ?
9 ತಗೊಂಡಿದ್ದೆ.
10 ತಗೊಂಡಿದ್ಲು. ಇವಾಗ ಎಷ್ಟು ತಗೊಂಡಿದ್ಯಾ? 5. 10 ತಗೊಂಡು ಅದ್ರಲ್ಲಿ 5 ಮಾತ್ರ ಸೆಲೆಕ್ಟ್ ಮಾಡೋದು. ಇಮ್ಯಾಜಿನ್ ನಾನು ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ಅಂತ.
ಗಾಡಿ
It's been already 1.5 an hour, 2 hours most probably.
ಸಮ
ಹಾಗೆ ಅಲ್ಲಿ ನಿಂತ್ಕೊಂಡು ಆರ್ಡ್ರ್ ಕೊಡೋದವಳು, ಇಲ್ಲಿ ನಿಂತ್ಕೊಂಡು ಪೇ ಮಾಡಿಸ್ಬೇಕಾಗಿರೋಳು ನಾನು. ಇವಳನ್ನ ಕರ್ಕೊಂಡ್ ಬಂದ್ರೆ ಪಕ್ಕ ಅನ್ಪೇಡ್ ಸರ್ವೆಂಟ್ನ ಕರ್ಕೊಂಡ್ ಬಂದವಳು ಥರ ನನ್ನ. ನೀನ್ ಅಂದ್ಮೇಲೆ ಏನೋ ಒಂದು ಹೇಳ್ತಿರ್ತೀಯ, ಇನ್ನೇನ್ ಮಾಡೋದು? ನೀನ್ ಮಾಡೋದನ್ನ ನಾನು ಹೇಳ್ಬೇಕಲ್ಲ. ವಿಡಿಯೋ ಆನ್ ಮಾಡಿದಕ್ಕೆ ಬಂದ್ ಇಟ್ಕೊಂಡ್ಲು. ಮಿಸ್ ರಷ್ಯಾ ಎಷ್ಟಾಗಿರ್ಬೋದು ಬಿಲ್? ಇಷ್ಟು ತಗೊಂಡವಳೆ ಬರೀ ಇದು ಏನ್ ಮಾಡಕ್ಕಾಗಲ್ಲ. ಎಷ್ಟು ಗೆಸ್ ಮಾಡೆ?
ಗೊತ್ತಿಲ್ಲ. 2952.
2952 ಗೈಸ್.
ನಾನೇ ಪೇ ಮಾಡ್ತಿದ್ದೀನಿ ನೋಡಿ.
ಅಲೋ ಸಮಾಧಾನ. ತೃಪ್ತಿ ಉಂಡಿ ಯಾರ್ದಾದ್ರೆ ಏನು,
ಉಂಡಿಲಿರೋ ದುಡ್ಡು
ಉಂಡಿಲಿರೋ ದುಡ್ಡು ಮಾತ್ರ ಅವಳ್ದು. ರಷ್ಯಾ ನೆಕ್ಸ್ಟು ಗೈಸ್, ನೆಕ್ಸ್ಟ್ ನಾವು ಹೋಗ್ತಾ ಇದೀವಿ DMartಗೆ. ಸೊ ಅಲ್ಲಿ ಎಷ್ಟು ಬಿಲ್ ಮಾಡ್ತಾಳೋ ಗೊತ್ತಿಲ್ಲ, ನೋಡೋಣ. ಬಟ್ ಕಮ್ಮಿ ಬಿಲ್ ಆಗಿದೆ. ನಾನು ಅನ್ಕೊಂಡಿದ್ದೆ ದಾಟುತ್ತೆ ಒಂದ್ 10 ಅನ್ಕೊಂಡಿದ್ದೆ. ದೇವ್ರ ದೊಡ್ಡವನು 2ಕ್ಕೆ ನಿಲ್ಸವನೆ. I am thankful to Ganapati Bappa. And ಇಲ್ಲಿ ಈ ರೋಡಲ್ಲಿ ಗಣೇಶ, ರಾಮಮೂರ್ತಿ ನಗರದಲ್ಲಿ ಇದ್ದೀನಿ ನಾನು. ಅಂಡ್ ಇಲ್ಲಿ ಗಣೇಶ ಕುಂಸವ್ರೆ, ಸೇಮ್ ಒಂದೇ ತರ ಗಣೇಶ, ಅದು different colour, same same but different. Competition ಮೇಲೆ ಕುಂಸಿರೋ ತರ ಇದೆ, ಕುಂಸಿರೋ ತರ ಇದೆ.
ಸ್ವಲ್ಪ
ನಮ್ ಜನ ಎಷ್ಟೇ ಕೋಟಿ ಕೋಟಿ ಕೊಟ್ಟು ಆಡಿ, BMW, Benz ಅಂತ ತಗೊಂಡ್ರು, ನಮ್ಮ ಬಾಹುಟನ, ನಮ್ಮ ಕರ್ನಾಟಕ, ನಮ್ಮ ಭಾರತ ಬಾಹುಟನ ಅವ್ರ ಗಾಡಿ ಕಟ್ಟಿ ಊರೆಲ್ಲ ಮೆರವಣಿಗೆ ಮಾಡ್ಸೋದು ಮಾತ್ರ ನಮ್ಮ ಆಟೋ ಡ್ರೈವರ್ಸು.
ಕೈ ಮುಗಿದು ಏರು, ಇದು ಕನ್ನಡದ ತೇರು.
ಅಲ್ಲೋಗಿ ಸಿಕ್ಕಾಪಟ್ಟೆ ಸುಸ್ತು ಮಾಡ್ಬಿಟ್ಲು. ನನ್ಗೆ ಇರೋ ಬರೋ ಎನರ್ಜಿನೆಲ್ಲ ಖಾಲಿ ಮಾಡಿದ್ಲು. ಅದಕ್ಕೆ ಇವಾಗ ಮೊಮೋಸ್ ತಿನ್ನಕ್ ಬಂದಿದ್ದೀನಿ. ನಾನು ಚಿಕನ್ ಮೊಮೋಸ್ ತಿಂತಾ ಇದ್ದೀನಿ ಅಂಡ್ ಇವಳು ಬಂದು ವೆಜ್ ಮೊಮೋಸ್ ತಿಂತಾವಳೆ. ವೆಜಿಟೇರಿಯನ್ ಕಾಲು, ವೆಜ್ ಕಾಳು ತುಂಬ. ನಾನು non vegetarian. Today is Friday guys, Friday. ಎಷ್ಟು ಹೊಟ್ಟೆ ಹಸಿದಿತ್ತು ಅಂದ್ರೆ ಇಡೀ ಮೊಮೋಸ್ ಪ್ಲೇಟ್ ಖಾಲಿ ಮಾಡೋ ತನಕ ಅದು ತೋರ್ಸಕ್ಕೂ ಆಗಿಲ್ಲ.
ಫುಲ್ ಪ್ಲೇಟ್ ಗೋಲ್ಗಪ್ಪ ತಿನ್ಕೊ ಬರೋಣ ಬರಂಗೆ.
ಏ ಖಾರಲೇ, ನನ್ ಖಾರ ಬಂದು ಮೂಗಲ್ ಗೊಣ್ಣೆ ಸುರಿತಿದೆ. ಇವಳು ಟಿಶ್ಯೂ ಕೂಡ ಅಂದ್ರೆ ಸಾಯ್ತಾಳೆ. ಹೆವಿ ಇರಿಟೇಷನ್ ನನ್ನ ತಂಗಿ ಜೊತೆ ಬಂದ್ರೆ.
ನಾನು ತಿಂತೀನಿ, ನೀನ್ ನೋಡು ಬಾ, ನಾನು ಹೋಗಿ.
ಇವಳು ತಿಂತಾಳೆ, ನಾನು ನೋಡ್ಬೇಕೀಗ. ನನ್ಗೊಂದು ಸಾಯ್ತಿದ್ದೀನಿ, ನೀರ್ ತಗೊಂಬಂದ್ರೆ ತಗೊಂಬಂದಿಲ್ಲ.
ಏ ಅಲ್ಲ ಕಣೆ, ಅಲ್ಲಿ
ನೀರಲ್ಲೂ ಸಿಕ್ಕಿಲ್ಲ. ಅದಕ್ಕೆ ಇಲ್ಲಿ ಸ್ವೀಟ್ ಪಾನಿ ತಗೊಂಡು ಈಗ ಸ್ವೀಟ್ ಪಾನಿ ಕುಡಿತಾ ಇದ್ದೀನಿ. ನೆಮ್ಮದಿ ಖಾರ ಹತ್ಕೊಂಡ್ಬಿಟ್ಟಿತ್ತಪ್ಪ. ಗೋಲ್ಗಪ್ಪ ತಿಂತಾಳೆ, ನಾನು ಕೊಡ್ದಿರ ತಿಂತಾಳೆ. ಹೊಟ್ಟೆ ನೋವು ಬರುತ್ತೆ ಅಷ್ಟಿಗೆ. ಸೊ ಹೇಳ್ಬಿಡೋಣ, ನಿಂಗೆ ಅತಿ ಶೀಘ್ರದಲ್ಲಿ ಹೊಟ್ಟೆ ನೋವು ಬರ್ತದೆ. ಎಷ್ಟು ದೊಡ್ಡ puri guys. Ultimate Bakasuri eating second plate of golgappa. ಅಲ್ಲೇ ಬಟ್ಟೆ ಮೇಲೆಲ್ಲ ಚಲ್ಕೊಂಡ್ ತಿಂತಾ ಇದೀಯಾ? ಟೈಮ್ ಬಂದು 9 o'clock. ವರ್ಷ ಇನ್ನು ಬರ್ಲಾ ಬೇಡವಾ ಅಂತ ಬರ್ತಾವಳೆ. ಅದ್ ಯಾವಾಗ ಇಸ್ಕೊಂತಾಳೋ, ಅದ್ ಯಾವಾಗ ಮನೆಗೆ ಹೋಗ್ತೀವೋ, ಅಪ್ಪ ಹತ್ರ ಅದೆಷ್ಟು ಉಗಿಸ್ಕೊಂತೀವೋ ನನ್ಗಂತೂ ಐಡಿಯಾ ಇಲ್ಲ. ಇವಳ ಜೊತೆ ಬಂದಾಗೆಲ್ಲ ಅಪ್ಪ ಹತ್ರ ಉಗಿಸ್ಕೊಳ್ಳೋದೆ. ಗೈಸ್, ಆಲ್ಮೋಸ್ಟ್ DMart ಅಲ್ಲಿ ವಿಡಿಯೋ ಮಾಡಕ್ ಬಿಡಲ್ಲ, 2 ಸರಿ ಬೈಸ್ಕೊಂಡಿದೀನಿ. ಸೊ ಆದ್ರೂ ಮಾಡ್ತಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಆಲ್ರೆಡಿ ಬಿಸ್ಕೆಟ್ಸ್ ತಗೊಂಡಿದ್ದಾಳೆ. ಹಾಗೆ ಏನೇನ್ ಬೇಕೋ ತಗೋ ಅಂದ್ರೆ ಅಲ್ಲಿ ಡ್ರಾಯಿಂಗ್ ಬುಕ್ ಹುಡುಕ್ತಾವಳೆ. ಸೊ ಇಲ್ಲಿಂದ ರಷ್ಯಾಗ ಹೋಗಿ ಡ್ರಾಯಿಂಗ್ ಮಾಡ್ತಾಳೆ ನನ್ನ ತಂಗಿ. ಹೊಡಿರಿ ಚಪ್ಪಾಳೆ. ಇಲ್ಲಿಂದ ಅಲ್ಲೇ ಕಳ್ಸಿರೋ ಡ್ರಾಯಿಂಗ್ ಮಾಡಕ್ಕೆ. ಡ್ರಾಯಿಂಗ್ ಮಾಡಕ್ ತಪ್ಪು ಅಂತ ಇಲ್ಲ. MBBS ಮಾಡ್ತೀನಿ ಅಂತ ಹೋಗಿ ಡ್ರಾಯಿಂಗ್ ಮಾಡೋದು ಇಷ್ಟ ತಪ್ಪು.
36.
ಸಾಕ್ ಬಾರಕ್ಕ. ನಂಟ್ರೆ ಇದ್ದಿದ್ದು ಇಷ್ಟೇ, ಅದ್ರಲ್ಲಿ 4 ಪ್ಯಾಕೆಟ್ ಉಳ್ದೆ. ಅವಳ ಟ್ರೇ ಆಲ್ರೆಡಿ ತುಂಬೋಗಿದೆ. Look at my Varshi, so expensive ಜಿಂದಗಿ ಜೀತಾ ಹೇ ಮೇರಾ ಬೆಹನ್. ನಾನು DMart ಆಚೆ ಇಲ್ಲಿ ಬೇಲ್ಪುರಿ ಕಾಣ್ತಿಲ್ವ, ಇದ್ರ ಅಂಗಡಿ ಇಟ್ಕೊಂಡ್ಬಿಡೋಣ ಅಂತಿದ್ದೀನಿ. ಒಳ್ಳೆ ಬಿಸ್ನೆಸ್ ಆಗುತ್ತೆ, I think so. Think so ಏನೋ ಆಗುತ್ತೆ ಗೈಸ್. ಬೇಲ್ಪುರಿ ಯಾರು ಇಕ್ಕಿಲ್ಲ ಬೇಲ್ಪುರಿ, ನಾನೊಂದು ಸ್ಟಾರ್ಟ್ ಮಾಡ್ಬಿಡ್ಲಾ ಹೇಳ್ರಿ? ನಾನು ಇಕ್ಕಿದ್ರೆ ನೀವೆಲ್ಲ ತಿನ್ನಕ್ ಬರ್ತೀರಾ ಬೇಲ್ಪುರಿ ಟೆಸ್ಟ್ ಮಾಡಕ್ಕೆ? ಇಲ್ಲ ಬಿಡಿ, ನೀವೆಲ್ಲ ಬರೋಷ್ಟ್ರಲ್ಲಿ ಇವಳು ಒಬ್ಳೆ ಎಲ್ಲ ಖಾಲಿ ಮಾಡಿರ್ತಾಳೆ. ಇವಳು ರಷ್ಯಾಗ ಹೋದ್ಮೇಲೆ ನಾನು ಸ್ಟಾರ್ಟ್ ಮಾಡ್ತೀನಿ, ಅವಾಗ ಬಂದ್ಬಿಡಿ ಆಯ್ತಾ? ಹಿಂಗ್ ಹೋದ್ರೆ ಬಿಲ್ ಮಾಡಿಸ್ಬೇಕು, ಹಿಂಗ್ ಹೋದ್ರೆ ಆಚೆನೆ ಹೋಗ್ಬಿಡ್ತೀವಿ. ಸೊ ಎಲ್ರಲ್ಲಿ ಯಾವ್ದು ಮಾಡೋಣ? ಹಿಂಗ್ ಬ್ಯಾಗ್ ಎತ್ಕೊಂಡು ಫಟ್ ಅಂತ ಹಿಂಗ್ ಹೋಗ್ಬಿಟ್ರೆ ಆಚೆ ಹೋಗ್ತೀವಿ. ಆದ್ರೆ ನಾವ್ ಹಂಗ್ ಹೋಗಲ್ಲ, ಯಾಕಂದ್ರೆ ನಮ್ಗೆ ನಿಯತ್ ಜಾಸ್ತಿ. ಹಂಗ್ ಹಿಂಗ್ ಹೋಗ್ಬಿಟ್ರೆ ಆಚೆ ಹೋಗ್ಬಿಡ್ತೀವಿ, ಬಿಲ್ ಪೇ ಮಾಡಂಗಿಲ್ಲ, ಏನೂ ಇಲ್ಲ. ಅವ್ರೆಲ್ರು ಬ್ಯುಸಿ ಅವ್ರೆ, ನಾವ್ ಹಂಗ್ ಮಾಡಲ್ಲ. ಓ ಅಲ್ಲ ಅವ್ರ ಗುರು ಸಿಗಾಕೊಂಡು ನಾಯಿ ಹೊಡ್ದಂಗ್ ಹೊಡಿತೀವಿ. ಇವಳು ಒಂದೊಂದ್ಸರಿ ಒಂದೊಂದ್ ಪ್ರಾಡಕ್ಟ್ ತಗೊಂತಾಳೆ, ಯಾವ್ದ್ ಬೇಕೋ ಒಂದ್ಸರಿ ಒಂದ್ ಎತ್ಕೊಳಕ್ಕಾಗಲ್ವಾ?
ಅದೇ ಇರ್ಲಿ, ಇದು ಚೆನ್ನಾಗಿದ್ಯಾ?
3 ಬ್ಯಾಗ್ ಮಾಡೋಳು, 3 ಬ್ಯಾಗ್, 3 ಬ್ಯಾಸ್ಕೆಟ್. ಇಷ್ಟಕ್ಕೆ ಎಷ್ಟು ಬಿಲ್ ಆಗ್ಬೋದು ಅಂತ ನನ್ಗಂತೂ ಐಡಿಯಾ ಗೈಸ್, ಅಲ್ಲಿ ನಾಲ್ಕು ಜನ ಒಂದು ಹುಡುಗರ್ನ ತೋರ್ಸಿದ್ನಲ್ಲ, ಅವರು ನಮ್ಮಷ್ಟು ಐಟಮ್ ತಗೊಂಡಿಲ್ಲ. ನಾಲ್ಕು ಜನ, ಸೊ ಬ್ಯಾಚುಲರ್ಸ್ ಅನ್ಸುತ್ತೆ. ಅವರು ಆರಾಮಾಗಿ ಬಿಲ್ ಪೇ ಮಾಡ್ಕೊಂಡು ಹೋದ್ರು. ಅವ್ರದ್ದು ಎಷ್ಟಾಯ್ತು ಗೊತ್ತಾ? ಒಂದು 2000 ಏನೋ ಆಯ್ತು ಅವ್ರ ಬಿಲ್ಲು. ನಮ್ಮ ಹುಡುಗಿ ಒಬ್ಳು ಇಲ್ಲಿಂದ ಅಲ್ಲಿ ಹೋಗೋಕೆ ಎಷ್ಟು ಬಿಲ್ ಮಾಡಿಸ್ತವಳೆ. 2 ವಾರ ಎರಡು ಅಂಗಡಿ, ಎರಡು ಮಾರ್ಟ್ಗೆ ಹೋಗಿ ಈಸ್ಕೊಂಬಂದವಳು ರೇಷನ್ನ. ಅಲ್ಲೊಂದು ಇಲ್ಲೊಂದು 10,000, ಅಲ್ಲೊಂದು 13,000, 23,000. ಗೈಸ್, ಅವತ್ತಿನ ಟೋಟಲ್ ಬಿಲ್ ಬಂದು 8,000 ಆಗಿತ್ತು. ಸೊ ಹಿಂಗೆ ನನ್ನ ತಂಗಿ ಖರ್ಚು ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನಿಲ್ಸಲ್ಲ. ಇನ್ನು ಇಲ್ಲಿಗೆ ಶಾಪಿಂಗ್ ಮುಗಿಸ್ತಾಳ ಇಲ್ಲ. ಗ್ರಾಸರೀಸು ಇದು ಜಸ್ಟ್ ಸುಮ್ಮನೆ, ಇದು light light main main groceries. ಇನ್ನು ಅವಳು ಕುರುಕ್ ತಿಂಡಿ ಅದೆಲ್ಲ ತಗೊಳ್ಳೋದು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಸಿಕ್ಕಾಪಟ್ಟೆ ಖರ್ಚು ಮಾಡ್ಸೋಳೆ, ಹೆಂಗೆಲ್ಲ ಖರ್ಚು ಮಾಡ್ಸೋಳೆ ಅಂತ ನೀವು ನೋಡ್ಬೋದು. ನೀವೇ ಅಂತೀರಾ, ಅಯ್ಯೋ ಪಾಪ ವರ್ಷಿತಾಗಿ ಸಂಧ್ಯಾ ಅಂತ ಅಕ್ಕ ಸಿಕ್ಕಿರೋದಕ್ಕೆ ಅವಳು ಬದುಕ್ತಿರೋದು ಅಂತ ಅನ್ಕೊಂತೀರಾ. ಆ ರೇಂಜ್ ಖರ್ಚು ಮಾಡ್ಸೋಳೆ ಗೊತ್ತಾ? ಸೊ ಎಸ್, ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಸ್ಟ್ ಬಟ್ not the subscribe ಆಗೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ಆ್ಯಂಡ್ ನಾನು ನಿಮ್ಗೆ ಯಾವಾಗಲೂ ಹೇಳೋ ಥರ ಈ ನಿಮ್ಮ ಪ್ರೀತಿಯ ಲೇಡಿ ಬಾಂಡ್ ಮಾತುಗಳಿಗೋಸ್ಕರ ಕಾಯ್ತೀರಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಅಷ್ಟೇ ವಿಷಯ, ಪೀಸ್, ಮತ್ತೆ ಸಿಗುವ.